ಈಗ ಅವಂಗ ಮದ್ವಿ ವಯಸ್ಸು ಕರೆಕ್ಟ್ ಐತಿ. ಜ್ಯೋತಿಷ್ಯರು ಹೇಳಿದ ಪ್ರಕಾರ ಇದ ವರ್ಷ ಅಂದ್ರ ಇದ ತಿಂಗಳ ಅವ್ನ ಮದ್ವಿ ಮಾಡ್ಬೇಕ. ಮಲ್ಲವನ ಮದ್ವಿ ಗದ್ದಲಾಗ ಮಗನ ಕಡೆ ಒಂದಿಟ್ಟು ಗಮನ ಕಡಿಮೆ ಆತ. ಅದಕ್ಕ ಹೆಂಗು ಮಲ್ಲವನ ಮದ್ವಿ ಆತ. ಈಗ ನಂದೊಂದು ಕೋರಿಕೆ ಐತಿ ನಿಮಗ.
ಕೇಳ್ರಿ.
ಕೇಳ ಕೇಳ, ದೌಡು ಕೇಳ. ಅಳಿಯಂದ್ರ ಏನಿಲ್ಲ, ಅದು ನನ್ನ ಮಗಗ ನಿಮ್ಮ ಹೇಳ್ರಿ ಅತ್ತಿ, ಏನ್ ಹೇಳ್ಬೇಕು ಅನ್ಕೊಂಡಿರಿ? ಆ ಗಿರ್ಜವ್ವ, ಅದು ಮತ್ತ ನಮ್ ವೀರನ್ ಗೌಡಗ ನಿಮ್ಮ ಮಂದಾಕಿನಿನ ಕೊಟ್ಟ ಲಗ್ನ ಮಾಡ್ರಿ ಅಂತ ಕೇಳಾಕತ್ತಿದ್ನಿ. ಅಣ್ಣ, ನನಗೂ ಇವ್ರ ಮಾತು ಸರಿ ಅನಿಸ್ತತಿ. ಆ ಈಕಿ ಮಗಗ ನಮ್ಮ ಮಂದಾಕಿನಿನ ಕೊಟ್ಟ ಮದ್ವಿ ಮಾಡ್ಬೇಕ.
ಅತ್ತಿಯವ್ರ, ನಮ್ಮ ಮಂದಾಕಿನಿ ಮದ್ವಿದು ನನ್ನ ತಲೆ ಮೇಲೆ ಜವಾಬ್ದಾರಿ ಐತ್ರಿ.
ಆದ್ರ ಮಂದಾಕಿನಿ ಒಪ್ಪಿಗೆ ಇಲ್ದ ನಾ ನಿಮಗ ಮಾತು ಕೊಡಂಗಿಲ್ಲ. ಯವ್ವ, ಹೋಗಿದ್ ಜೀವ ಹೊಳ್ಳಿ ಬಂದಂಗಾತ. ಎಲ್ಲ ಚೆನ್ನಿ ಊರು ಭೋಸಡಿ ಊರ ಮೆಂಡ್ರ ಗಾಳಿ. ಆ ದಾರಿ ತಪ್ಪಿ ಮಗ ಯಾವಕಿನ ಮನಿ ಹೋಗ್ಸಾಕತ್ತಾನ ಅಂತ ಊರ್ ಭಾಡ್ಯಾಗ ಹುಚ್ಚ ನನ್ನ ಹಾಟ್ಯಾಗ ನನ್ನ ಮಗಳು ಮಂದಾಕಿನಿನ್ ಕೊಟ್ಟು ಮದ್ವಿ ಮಾಡ್ಬೇಕಾ? ನನಗ್ ಬರೋ ಸಿಟ್ಟಿಗೆ ಚೆನ್ನಿ ನನ್ನ ಶರಗ್ನ್ಯಾಗ ನಿನ್ನ ಉರ್ಲ ಹಾಕ್ತಾನಿ. ಇಷ್ಟ ಅನ್ರಿ ಅಳಿ ಅಂದ್ರ, ಮಂದಾಕಿನಿನ ಒಂದು ಮಾತು ಕೇಳಿ ನೀವ ಹ್ಞೂ ಅನ್ಸಿದ್ರ ನಮ್ಮ ಮನೆ ಉದ್ಧಾರ ಆಕತ್ರಿ ಅಳಿಯಂದ್ರ.
ಭಾರಿ ಒಳ್ಳೇದಾತ. ನಮ್ ಚೆನ್ನಿದು ತಲಿ ಒಮ್ಮೊಮ್ಮೆ 9-10 ಗೇರ್ನ್ಯಾಗ ಓಡ್ತತಿ. ಅಳಿಯಂದ್ರ ದೇವ್ರ ಪುಣ್ಯಕ ಮಂದಾಕಿ ನೀನು ಒಪ್ಸಿದ್ರ ನನಗ ಮನಿ ಜವಾಬ್ದಾರಿ ಎಲ್ಲ ತೆಪ್ಪಿ ಮನಿ ಬಿಟ್ಟು ಆರಾಮ್ ಹೊಲ್ದಾಗ ಈರಿ ಕರ್ಕೊಂಡು ಇದ್ದು ಬಿಡ್ತಾನಿ ಜೀವನ ಪೂರ್ತಿ. ಚೆನ್ನ ಚಿಗವನು ಹೊಗರಿಲ್ಲ, ಲಂಗ ದವಣಿ ಹಾಕೊಂಡಿದ್ದು ಮಂದಾಕಿನಿ ನೋಡಿ ನನ್ನ ಮನಸ್ಸು ಹಾಲ್ ಕರ್ದಂಗ್ ಕರ್ಗಿತ್ತು. ಅಕ್ಕಿ ಮ್ಯಾಗ ನನ್ನ ಮನಸ್ಸು ಆಗಿತ್ತು. ಈ ಮದುವೆ ಆಗಿಂದ ನನ್ನ ಮೇಲೆ ಆಕಿಗೆ ಮನಸ್ಸು ಐತೆ ಇಲ್ಲ ಅಂತ ಹೇಳಿ ತಿಳ್ಕೊಂಡ್ರಾತು ಅಂತ ಒಂದಿಟ ಮರ್ತು ಬಿಟ್ನಿ. ಅಷ್ಟ್ರಾಗ ಈ ಚೆನ್ನವ್ವ ಆ ಏರಿಯಾಗ ಆಕಿನ್ನ ಕೇಳಾಕುಂತಾಳ. ಛೇ, ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರ್ಲಿಲ್ಲ.
ಅನು, ಮಂದಾಕಿನಿ ಅಕ್ಕನ್ನ ಕರಿ ಹೋಗು.
ಹ್ಞೂ ಅಪ್ಪಾಜಿ. ಕರಿ ಕರಿ. ನನ್ನ ಮಗಳ ಹೋಗಿ ಹೋಗಿ ಈ ಅನಪಡ ಈರನ್ ಗೌಡನ್ ಮಾಡ್ಕೊಂತಾಳ. ಅದೆಲ್ಲ ನಿಮ್ಮ ಭ್ರಮೆ. ನನ್ನ ಮಗಳೇನ, ನನ್ನ ಮಗಳ ಲೇವಲ್ ಏನ? ಇವ್ರ ಮಂತ್ಯಾನ ನನ್ನ ಮಗಳು ಎಡಗಾಲ ಧೂಳಿಗೆ ಸಮ ಇಲ್ಲ. ಅಂತದ್ರಾಗ ಈ ಮನೆಗೆ ಸೊಸೆಯಾಗಿ ಬರ್ತಾಳ. ಅದೆಲ್ಲ ನಿಮ್ಮ ಭ್ರಮೆ. ರಾಜನಗೌಡ, ಅಷ್ಟು ಸುಲಭವಾಗಿ ನಿನ್ನ ಆಸ್ತಿನ ನಾವು ಬಿಡುದಿಲ್ಲ. ಹೆಂಗು ನಿನ್ನ ಎರಡನೇ ಹೆಂಡತಿ ಬಾಯಿ ಸತ್ತ ಬಾವಿ ಕಪ್ಪಿದ್ದಂಗದಾಳ. ಹೆಂಗು ಹೊರಗಿನ ಪ್ರಪಂಚದ ಧ್ಯಾನ ಅಷ್ಟು ಕಷ್ಟ ಐತಿ. ಆಕಿನ್ ಹೆಂಗಾರ ನಿನ್ಲಿಂತ ದೂರ ಮಾಡಿ ನನ್ನ ಮಗಳ ಮಂದಾಕಿನಿನ ನಿನಗ್ ಮದ್ವಿ ಮಾಡ್ಬೇಕಂತ ಹೇಳಿ ಮನಸ್ಸು ಕಳ್ಳ ಮಾಡ್ಕೊಂಡೇನಿ. ರಾಜಮಾವ ನನ್ನ ಕರೆ ಕಳ್ಸಾನ ಅಂದ್ರ ಈಗ ನನ್ನ ಪ್ರೀತಿ ನಿನಗೆ ಅರ್ಥ ಆತನ ಮಾವ? ಇದ್ರ ಅರ್ಥ ಮಲ್ಲವನ ಕೊಳ್ಳಿಗೆ ನಮ್ ರಾಜು ಮಾವ ತಾಳಿ ಕಟ್ಟಿಲ್ಲ ಅಂತ. ನನ್ನ ಕೊಳ್ಳಿಗೆ ತಾಳಿ ಕಟ್ಟಬೇಕಂತ ಹೇಳಿ ನನ್ನ ಕರೆ ಕಳ್ಸನ ರಾಜು ಮಾವ. ನನಗ ಗುರ್ತಿತ್ತ ನಮ್ಮಿಬ್ಬರದು ಸಂಬಂಧ ಜನ್ಮ ಜನ್ಮಾಂತರದ್ದು. ನನ್ನ ಬಿಟ್ಟ ಬೇರೆದವ್ರ ಕೊಳ್ಳಿಗೆ ನೀನು ತಾಳಿ ಕಟ್ತಿ ಅಂದ್ರ ಅದು ಅಸಾಧ್ಯದ ಮಾತು ಅಂತ ನನಗ ಮೊದ್ಲ ಗುರ್ತಿತ್ತ. ರಾಜು ಮಾವ, ನನ್ನೇನ ಕರೆಯಾಕ ಕಳ್ಸಿದ್ದೆ ಅಂತ?
ಬಾ ಮಂದಾಕಿನಿ, ನಿನ್ನ ಹತ್ರ ಒಂದೀಟ ಮಾತಾಡೋದಿತ್ತ.
ಹೇಳ್ ಮಾವ, ಏನ್ ಮಾತಾಡೋದಿತ್ತು? ಏನಿಲ್ಲ ಅನು, ನಿನ್ನ ಮದ್ವಿ ಬಗ್ಗೆ ಮಾತಾಡೋದಿತ್ತು. ಏನ್ ಮಾತಾಡ್ಬೇಕು? ಮಾತಾಡ. ರಾಜನ ಗೌಡ ಹುಚ್ಚ ಗೌಡನ ಹೋಗಿ ಹೋಗಿ ನನ್ನ ಮಗಳನ್ನ ಕೇಳಾಕತ್ತಾನ, ಈ ಮನೆಗೆ ಸೊಸಿ ಅಕ್ಕಿಯ ಅಂತ. ನನ್ನ ಮಗಳ ಹುಟ್ಟತ್ಲೆ ಬೆಳ್ಳಿ ತಾಟ್ನ್ಯಾಗ ಉಂಡಾಕಿ. ಕೇಳ, ನನ್ನ ಮಗಳಿಂದ ತಕ್ಕ ಉತ್ತರನ ಸಿಗ್ತತಿ.
ಮಂದಾಕಿನಿ, ನನಗ ಈಗ ಒಂದು ವಿಚಾರ ಗುರ್ತಾತ. ಅದೇನಂದ್ರ ಇದ ಮದ್ವಿ ಛತ್ರದಾಗ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿಸ್ಬೇಕಂತ ಹೇಳಿ ನನ್ನ ವಿಚಾರ ಐತಿ.
ಅಯ್ಯೋ ಮಾವ, ಸುತ್ತಿ ಬಳಸಿ ತಾಳಿ ಕಟ್ಟಿಸ್ಬೇಕು ಅಂತ ಯಾಕಂತಿದಿ? ಇದ ಮದ್ವಿ ಛತ್ರದಾಗ ನಿನ್ನ ಕೊಳ್ಳಿಗೆ ನಾನು ತಾಳಿ ಕಟ್ತೇನಂತ ಹೇಳಿ ಬಾಯಿ ಬಿಟ್ಟು ಹೇಳಲ್ಲ.
ಈ ವಿಷಯಕ್ಕ ನಿನ್ನ ಅಭಿಪ್ರಾಯ ಏನೈತಿ?
ಮಂದಾಕಿನಿ, ಹ್ಞೂ ಅಂದ್ಬಿಡ. ಎಂತ ಅವಕಾಶ ನಿನಗೆಂದೂ ಸಿಗುದಿಲ್ಲ. ರಾಜು ಮಾವ, ನನಗ ತಂದಿ ತಾಯಿ ಬಂಧು ಬಳಗ ಎಲ್ಲಾನು ನೀನ. ನೀ ಹೆಂಗ್ ಹೇಳ್ತೀಯೋ ಹಂಗ ಕೇಳ್ತೇನಿ. ಮಂದಾಕಿನಿ, ಏನ್ ಹೇಳಕ್ ಕುಂತಿಲೆ?
ಗೌಡ್ರ ಮಾಡ್ಕೊಳ್ಳೋ ಕಣ್ಣಿನ ಹ್ಞೂ ಅಂದಾಳಂದ್ರ ಇನ್ಯಾಕ ತಡ? ಶುಭಶ್ಯೆ ಶೀಘ್ರಂ.
ಮಂದಾಕಿನಿ, ನಿನ್ನ ಬಾಯಾಗ ಈ ಮಾತು ಕೇಳಿ ನನಗ ಬಹಳ ಖುಷಿ ಆತ. ನಾಲ್ಕು ಮಂದ್ಯಾಗ ನನ್ನ ಮಾತು ತೆಗೆದು ಹಾಕ್ಲಿಲ್ಲ.
ಏ ಮಂದಾಕಿನಿ, ನೀನು ಹುಚ್ಚಿಗೆ ಹಿಡ್ದತನ? ಈ ಮದುವೆಗೆ ಯಾಕೆ ಹೂ ಅಂದಿ? ಯವ್ವ, ಈ ವಿಷಯದಾಗ ನೀ ತಲೆ ಹಾಕ್ಬೇಡ. ಈಗರ ರಾಜು ಮಾವಗ ನಾವನ್ನ ಎಷ್ಟು ಪ್ರೀತಿ ಮಾಡ್ತೇನಂತೇಳಿ ಅರ್ಥ ಆಗಿ ಈ ಮದ್ವಿ ಛತ್ರದಾಗ ನನ್ನ ಮದ್ವಿ ಮಾಡ್ಕೊಳತನ. ಇದಕ್ಕೇನಾರ ಅಡ್ಡಗಾಲ ಹಾಕಿದಿ ನಾ ಸುಮ್ನೆ ಇರಂಗಿಲ್ಲ. ಏ ಹುಚ್ಚಿ, ನಾ ನಿನ್ನ ತಾಯಿಯಾಗಿ ನಿನಗೇನು ಕೆಟ್ಟ ಬಯಸ್ತೇನೆ? ಅಷ್ಟಕ್ಕೂ ಈ ಮದ್ವಿ ಛತ್ರದಾಗ ನಿನ್ನ ಜೊತೆ ಮದುವಿ. ಯವ್ವ, ನೀ ಸುಮ್ನಿದ್ರೆ ಚಲೋ ಆತ, ಇಲ್ಲಂದ್ರ ನಿನ್ನ ಹಡದ ತಾಯಿ ಅಂತಾನೂ ಕೂಡ ನೋಡೋದಿಲ್ಲ. ಈ ಮದ್ವಿ ನನ್ನ ಸ್ವ ಇಚ್ಛೆಯಿಂದ ನಾನ ರಾಜು ಮಾವಗ ಮಾತು ಕೊಟ್ಟೇನಿ. ಇದ ಛತ್ರದಾಗ ನನ್ನ ಮದುವಿ ಹಾಗೆ ಆಕೇತಿ. ಅಯ್ಯಯ್ಯೋ, ಅವರಪ್ಪ ನಂಗ ಬರೇ ಅವಸರ, ತಿಳ್ಕೊಳಂಗಿಲ್ಲ, ಹಿಂದ್ ವಿಚಾರ ಇಲ್ಲ ಮುಂದ್ ವಿಚಾರ ಇಲ್ಲ. ಈ ಹುಡುಗಿಗೆ ಯಾವ ಭಾಷೆದಾಗ ಹೇಳ ಯವ್ವ ನಾನು? ಈಕಿ ಕೂಟ ರಾಜನ ಗೌಡನ ಮದುವೆ ಅಲ್ಲ, ಈ ಚನ್ನಿ ಮಗ ಊರ ಹಾಳು ಮಾಡ್ಯಾನ ಅಂತ ಭಾಡ್ಯಾನ್ ಕೂಟಾಗ ಈಕಿ ಮದುವೆ ಅಂತ ಹೇಳಿ ಯಾವ ಭಾಷೆದಾಗ ಹೇಳಿದ್ರೆ ಈಕಿಗೆ ಅರ್ಥ ಆಕತೆ ಯವ್ವ? ಯವ್ವ ಮಂದಾಕಿನಿ, ಬಾ, ನನ್ನ ರೇಷ್ಮೆ ಸೀರೆನ ನಿನಗೆ ಉಡಿಸ್ತೇನೆ. ಹ್ಞೂನ್ರಿ ಆಂಟಿ. ಆಂಟಿ ಅಲ್ಲ ಯವ್ವ, ಅತ್ತಿ ಅನ್ನ ತಾಯಿ. ಅತ್ತಿನ? ಈಕಿ ನನಗ ಯಾ ಸೀಮಿ ಅತ್ತಿ?
ಏನಾರ ಯಾಕಾಗ್ಲಿ, ನಮ್ ರಾಜು ಮಾವ ನನ್ನ ಇವತ್ತ ಮದ್ವಿ ಮಾಡ್ಕೊಂತಾರ, ಅಷ್ಟ ಸಾಕು. ಅತ್ತಿ ಬರ್ರಿ, ನನಗ ಸೀರೆ ಉಡಿಸ್ರಿ. ನನಗೊಂದ್ ಅರ್ಥ ಆಗ್ವಲ್ದು, ಈ ಮಂದಾಕಿನಿ ಇಷ್ಟು ಲಘು ಈ ಮದ್ವಿಗೆ ಹೆಂಗ್ ಒಪ್ಕೊಂಡ್ಲ? ಅದ್ರಾಗಾಕಿ ವೀರನ್ಗೌಡ ಹೆಂಗದಾನ ಅಂತ ನೋಡೇ ಇಲ್ಲ. ಅಷ್ಟ ಯಾಕ, ನಾವ್ ಯಾರು ಅವನ್ನ ಇಲ್ಲಿವರೆಗೂ ನೋಡೇ ಇಲ್ಲ. ಗಿರಿಜಾ, ಇದೆಲ್ಲ ಚನ್ನಿ ಬಾಯಾಗಿಂದ ನಾನ ಅನ್ಸಿದ್ದೆ. ಆದ್ರ ಒಂದ್ ಅರ್ಥ ಆಗ್ವಲ್ದ, ಮಂದಾಕಿನಿ ಈ ಮದ್ವಿಗೆ ಒಂದ ಮಾತಿಗೆ ಹೆಂಗ್ ಹೂ ಅಂದ್ಲು ಅಂತ. ಹೋಗ್ಲಿ ಬಿಡು, ಪಾಪ ಮಂದಾಕಿನಿದು ಅನ್ನದ್ರಿಣ ಈ ಮನ್ಯಾಗ ಇರ್ಬೇಕು.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ. ಮಂದಾಕಿನಿ, ಈ ಅಣ್ಣ ನಿನ್ನ ಮೇಲೆ ಜೀವಕ್ಕ ಜೀವಕ್ಕ ಜೀವನ ಇಟ್ಟಿದ್ನ. ಅಣ್ಣಗ ಕೈ ಕೊಟ್ಟು ತಮ್ಮಗ ಕೊಳ್ಳನ ಒಡ್ಡಾಕತ್ತಿಯಲ್ಲ ಮಂದಾಕಿನಿ. ಓ ದುರ್ವಿಧಿಯೇ, ನಿನಗಿದು ನ್ಯಾಯವೇ ನ್ಯಾಯವೇ? ಅಲ್ಲ ಮಂದಾಕಿನಿ, ನನ್ನ ಮದ್ವೆ ಮಾಡ್ಕೊಳಕ ವಲ್ಯ ಅಂದ್ರು ನನ್ನ ಮನಸ್ಸಿಗಿಷ್ಟು ಬೇಜಾರಾಗ್ತಿದ್ದಿದ್ದಿಲ್ಲ. ಊರಾಗ ನಾಲ್ಕು ಮಂದಿ ನನಗ ಹೌದಲೇ ತಿರ್ಕ ಹೌದಲೇ ತಿರ್ಕ ಅಂತ ಹೊಗಳ್ತಾರ. ಆದ್ರ ಈ ವೀರ್ಯ ಸುಳೆ ಮಗ 16 ಊರ್ ಹರಿಗಾಡಿ 16 ಮಂದಿ ಕೂಟ ಗೆಳತನ ಮಾಡಿ ಊರಾಗ ಎಲ್ಲಿದ್ವು ಇದ್ದಿದ್ವು ಎಲ್ಲ ಚಟ ಕಲ್ತಾನ. ಹೋಗಿ ಹೋಗಿ ಅಂತವನ್ನ ಕಟ್ಕೊಳಕ್ ಕುಂತಿಯಲ್ಲ. ಮಂದಿ ಅಂತ ಮಂದಿ ಊರ್ ಗೊಂದಿಕಿ ಯಾವ್ದಾರ ಬ್ಯಾರೆ ಊರಿನ ವರಾನ ಒಪ್ಕೋಬೇಕನ ಇಲ್ಲ. ನನ್ನ ಹೊಟ್ಯಾಗ ಮೆಣಸಿನಕಾಯಿ ಮುರಿದಂಗ ಆಗ್ಬೇಕಂತ ಹೇಳಿ ಈಗ ಊರಾಗ ಏರಿಯಾನ ಮಾಡ್ಕೊಳಕ್ ಹೂ ಅಂದಾಳ. ನಿಂಬಿ ಹಣ್ಣಿನಂತ ಹುಡುಗಿ ಹಬ್ಬ ಹುಣಿಮಿ ಇಲ್ದಾಗ ಬದ್ನಿಕಾಯಿಗೆ ನನಗ್ ಬೇಡ ನಿನಗ್ ಬೇಡ ಅನ್ನೋ ಇಂಥ ಈರನ್ ಗೌಡಗ ಮದ್ವಿ ಮಾಡ್ಕೊಳಕ್ ಒಪ್ಕೊಂಡ್ಲಲ್ಲೋ ಯಪ್ಪ. ಇದನ್ನೆಲ್ಲಾ ನೋಡಿದ್ರ ನಾನು ಇಡೀ ಊರ್ ಹಾಳು ಮಾಡ್ಬೇಕಾಗಿತ್ತು. ಅಂದ್ರ ನನ್ನ ಮನೆ ಉದ್ಧಾರ ಆಕಿತ್ತು.
ಯತ್ತಿ, ಹಿಂಗ್ಯಾಕ್ ಅಳಾಕ್ ಕುಂತಿದಿ? ಅದೆಲ್ಲ ನಿನಗೆ ಎದಕ್ ಬೇಕ? ಅಲ್ಲ ಯತ್ತಿ, ಒಂದಿಟ್ ಕೇಳಿದ್ರ ಹೆಂಗ್ ಮಾಡ್ತೀವ? ಪಾಪ ಏನ್ ತ್ರಾಸ ಐತೆ ಏನ? ಹೋಗ್ಲಿ ಬಿಡು, ಮನಸ್ನ್ಯಾಗ ಇಟ್ಕೊಂಡು ಒಳಗ ಸತ್ತು ಹಾಟು ಪಾಟು ಆದ್ಗಿದಿತ್ತು ಬೇಡ. ಹೊತ್ತು ನೀರ್ ಮುಖಾಂತರ ಓಟು ದುಃಖನ ಹೊರಗ ಹಾಕಿ ಬಿಡು. ಅಡ್ಬಿಟ್ಟಿ ಊರ ಅಡ್ಬಿಟ್ಟಿ, ಊರೇ ಬೆಂಕಿಗೆ ತುಪ್ಪ ಸುರ್ವಾಕಿಗೆ.
ತಿರ್ಕಪ್ಪ, ಆ ಯಪ್ಪ ದೇವ್ರ, ಈ ತಿರ್ಕಪ್ಪನ ಮೇಲೆ ಕಡೆಗೂ ಕಣ್ಣು ತೆಗದಿ. ರಾಜನಗೌಡ್ರು ನನ್ನ ಕರ್ಯಾಕತ್ತಾರಂದ್ರ ಮಂದಾಕಿನಿನ ನನಗ ಮದ್ವಿ ಮಾಡ್ಕೊ ಅಂತಾರ ಪಕ್ಕಾ ಆತ. ಥೋ ಥೋ, ಮದ್ವಿಗೆ ನಮ್ಮ ಅಪ್ಪನ್ನ ನಮ್ಮ ಅವ್ವನ್ನ ನಮ್ ಗೆಳೆಯರ್ನು ಕರಿಬೇಕು. ಇಲ್ಲಂದ್ರ ಸುಳೆ ಮಕ್ಳು ಘನ ಆಶಾಡ್ತಾರ. ಮಣ್ಣನ್ನು ಕರಿತೀನಿ, ಯಾಕಂದ್ರ ಅವನ್ ಮದ್ವ್ಯಾಗ ನಾ ಹೋಗಿಲ್ಲನ. ಅಣ್ಣನ ಹೆಂಡತಿ ಒಟ್ಟು ಎಡವತ್ತದಾಳ, ಒಪ್ಕೊಂತಾನಿ. ಯಾಕಾಗೋಲ್ತಕ್ಕ ಇಬ್ಳಾರ್ನು ಒಂದ್ ಮಾತು ಕರೆದ ಬಿಡ್ತಾನಿ.
ತಿರ್ಕಪ್ಪ, ತಿರ್ಕ, ಬಾ ಇಲ್ಲಿ, ಅಳಿಯಂದ್ರ ಕರ್ಯಾಕತ್ತಾರ. ಓರಿ ಗೌಡ್ರ. ತಿರ್ಕಪ್ಪ, ಹೆಂಗೂ ಮಂದಾಕಿನಿ ತಯಾರಾಗಕ್ ಹೋಗ್ಯಾಳ. ಹೌದ್ರಿ, ನಾನು ನಮ್ಮಪ್ಪ ನಮ್ಮ ಅವನ್ ಕರ್ಕೊಂಡು ಹಂಗ ಹೊಸ ದೋತ್ರ ಉಟ್ಕೊಂಡು ಹಿಂಗ್ ಹೋಗಿ ಹಂಗ ಬರ್ತೇನ್ರಿ. ತಿರ್ಕಪ್ಪ. ಹೇಳ್ರಿ. ಮದ್ವಿ ಮದ್ಮಗ ಈರನ್ ಗೌಡ ಎಲ್ಲದ ನೋಡಪ್ಪ, ಒಟ್ಟು ಹೋಗಿ ಹುಡುಕೊಂಡು ಕರ್ಕೊಂಡು ಬರೋಗು. ಅವಂಗ ಚಂದಗೆ ದೋತ್ರ ಉಡಿಸಿ ಪಟಕ ಸುತ್ತಿ ಕರ್ಕೊಂಡು ಬಾ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದೆ ಬಹಳ ಇಂಟ್ರೆಸ್ಟ್ ಐತಿ. ಸ್ನೇಹಿತರ, ವಿಡಿಯೋಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಾತೀರಿ, ತುಂಬಾ ಚೆನ್ನಾಗಿ ಬೆಂಬಲವನ್ನ ಕೊಟ್ಟಿರಿ, ಬಹಳ ಖುಷಿ ಆಕೈತಿ. ಆದ್ರೆ ನಮ್ಮ ಹಳ್ಳಿ ಕಿಡಿ ಚಾನೆಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇನ್ನೊಂದು ಮುಖ್ಯವಾಗಿದ್ದು ಸ್ನೇಹಿತರೆ, ಈ ಕತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡ ಇವತ್ತ ಈ ಕತಿ ಇಷ್ಟು ಚಂದ ಹೊಂಟೈತೆ ಅನ್ನಕ ನೀವ ಕಾರಣ. ಈ ಹಿಂದೆ ಹೆಂಗ್ ಬೆಂಬಲ ಕೊಟ್ಟಿರಿ ಸ್ನೇಹಿತರೆ, ಮುಂದೆ ಕೂಡ ಹಾಗೆ ಬೆಂಬಲ ಕೊಡ್ರಿ. ದಯಮಾಡಿ ಒಂದು ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ಯಾರಿಗಾದ್ರೂ ವಿಶ್ ಮಾಡೋದಿದ್ರೆ ಅಥವಾ ಹಾಯ್ ಹೇಳೋದಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದೆ ಬರೋ ವಿಡಿಯೋದಾಗ ಖಂಡಿತ ಹೇಳ್ತೀನಿ. ಪ್ರಿಯಾಂಕಾ ಒಲೇಕಾರ್ ಹಾಯ್. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದ.